ಇವತ್ತ ಹುಡುಗಿ ಸಂಬಂಧ ಚಸ್ಮಾ ತಂದನ ಇಪ್ಪತ್ತು ರೂಪಾಯಿ. ಇವತ್ತು ಒಟ್ಟ ಬಿಡಂಗಿಲ್ಲ ಹುಡುಗಿ ಬೀಳಿಸ್ತಕ. ನನ್ನ ದೋಸ್ತ ಒಬ್ಬ ಬರತ್ತಾಗಪ್ಪಲ್ಲಿ, ಅವನು ಕರ್ಕೊಂಡು ಹೋಗೋನು. ತಾ ಏ ಬಾರೋ ಇಲ್ಲಿ.
ಎಟ್ ಕೊಟ್ಲೆ ಶಾಸ್ಮಾಕ್ ಮನ್ಗಂಡಾಗೈತಲ್ಲ,
ಏ ಮರದ ಐದ್ನೂರು ರೂಪಾಯಿ ಕೊಟ್ಟೇನು ಲೇಪ.
ಅಂದಾಗ ಚಂದ ಆಗಿಲ್ಲ ನಿಂಗದ.
ಏನು ಹೇಳತ್ತಿಲ್ಲ ಮರ ನೀನು,
ಹ್ಮ್ ಕರಿ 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 ಮೆಸಡಿಗೆ ಕರಿ ಕರಿ ಶಾಸ್ಮ ಆದಂಗ ಆಗೈತದ.
ಕಿಮ್ಮತ್ ತೆಗಿಬೇಡ ಮರ ನೀನು, ಎಂಥವ ದೋಸ್ತ ನೀ? ಹಾ
ದೋಸ್ತ, ನಮ್ಮ ಊರಾಗ ಒಬ್ಬ ಟೀಚರ್ ಬಂದ ಅಂತಲ್ಲಿ ಎಲ್ಲ ಹುಡುಗರು ಹೇಳತ್ತಾರ.
ಅಯ್ಯೋ ಮಸ್ತ್ ಅದಾಳೇಪ್ಪ, ನಾವೇ ನೋಡಿನಕಿನ ನಿನ್ನೆ.
ಹ್ಮ್ ಯಾವಾಗ? ಅಲ್ಲೋ, ನಾನು ಒಬ್ಬನ ಬಿಟ್ಟು ಮೇಡಮ್ ನೋಡಾಕ.
ಆದ್ ಬಿಡು ಮರ, ನಾನು ನಿನ್ನೆ ಬಸ್ ಸ್ಟ್ಯಾಂಡ್ದಾಗ ಇದ್ನ್ಯಾ, ಆಕಿ ಬಸ್ ಅಂತ ಹೇಳ್ದಳಪ್ಪ, ಸ್ವಲ್ಪ ಡ್ರಾಪ್ ಕೊಡ್ತೀರಿ ಹಿಂಗೆ ಕೇಳು, ಅದಕ್ಕೆ ಬಿಟ್ಟು ಬನ್ನಿ.
ಹ್ಮ್ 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 ಅಂದ್ರ ನಾನು ಯಾವ ಮತ್ತೆ ನಾನು ಹೋಗ್ಬೇಕಲ್ಲ ನೋಡಾಕ ಈಗ.
ಹಾಂ ನೀವು ಹೋಗ್ಲವ, ನೀವು ಒಬ್ಬ ಹೋಗು, ನಾ ಹೋಗ್ತೀನಿ.
ನೀನು ಬಾಲ, ನಾನು ನೋಡಿಲ್ ಬಾರು, ಹಂಗ ಮಾಡ್ಬೇಡ.
ಏ ಬ್ಯಾಡಪ್ಪ, ನಾ ಸಂಜೆ ಬರ್ತೇನೆ ಮರಾಯ, ಇನ್ನ ನನ್ನ ಹುಡುಗಿ ಭೇಟಿಯಾಗವನ.
ಏ ಎರಡು ಮೇಂಟೈನ್ ಮಾಡ್ತಲ್ಲ ನೀ, ನಿನ್ ಮಚ್ಚಿ ಹಚ್ಚಿ ಏನಾರ ಐತ್ ಮತ್ತ?
ಏ ಬಿಡ್ಲೆಪ್ಪ, ಎಲ್ಲಿ ಮಚ್ಚಿ
ಅಲ್ಲೂ ಕಾಲೇಜ್ ಹುಡುಗ್ಯಾರನು ಬಿಡಂಗಿಲ್ಲ, ಟೀಚರ್ನ ಬುಟ್ಟಿ ಹಾಕೊಂಡೆ ಅಂತ.
ಎಲ್ಲಿ ಏನ ಬುಟ್ಟಿ ಹಾಕೊಂಡಿಲ್ಲ ಓ ಮಾರಾಯ, ಇನ್ನ ಹಾಕೋದೈತಿ.
ಹಾ ಹಿಂಗ್ಯಾಂಗ್ ಮಾಡಿದ್ವು ಎರಡು ಮೇಂಟೈನ್ ನೀ?
ಏ ಇರ್ಲಿ ಬಿಡಪ್ಪ, ಅದನ್ನ ಆಯ್ತು ತಗೋ, ನಾ ಹೋಗ್ಕನ, ಏನ ನನ್ನ ಹುಡುಗಿ ಕಾಯಕತ್ತಾಳಲ್ಲಿ.
ಏ ದೋಸ್ತ ಬಾರ್ ಹೋಗ್ಬೇಡ, ಒಂದನ ಸಟ್ ಮಾಡಿಕೊಡು
ಏನೋ ಮಾರಾಯ. ಏ ಹೋಗೋ, ನಿನ್ ಸಂಗಟಿದ್ರೆ ನಂಗೂ ಹುಡುಗಿಯರು ಬೀಳಂಗಿಲ್ಲ ಓ ಮಾರಾಯ.
ದೋಸ್ತ.
ಏ ಬ್ಯಾಡಪ್ಪ, ಹೋಗ್ಕನ.
ಅಲ್ಲ, ನಾನು ನೋಡಕ್ಕೆ ನಂದಿಲ್ಲೋ ಚಂದಿಲ್ಲೋ, ಒಬ್ರು ಹುಡುಗಿಯರು ಬೀಳಂಗಿಲ್ಲ ನನಗೆ. ಅಲ್ಲ, ಆ ಮಗು ನೋಡ್ರಿ ಎರಡ ಮೂರ ಮೇಂಟೈನ್ ಮಾಡ್ತಾನು, ಆದ್ರೂ ಈ ಟೀಚರ್ ಬಿಡಂಗಿಲ್ಲ. ಈಕಿನ ಹೆಂಗಾರ ಮಾಡಿ ಬುಟ್ಟಿಗೆ ಹಾಕೋಬೇಕ. ಈಕೇನು ಅಂದದ ಅಂತ ಚಂದ ಅಂತ ನೋಡೇ ಬಿಡ್, ಈಕೆ ಹೆಂಗೆ ಅದಾಳು. ಈಗ ನಾ ಆದ್ರೂ ಬುಟ್ಟಿ ಹಾಕೊಂಡ್ ಬಿಡ್ತೀನಿ, ಯಾವ ಮಗ ಕೇಳ್ತಾನೆ ಕೇಳಿ ನೋಡು. ಹೌದಾ, ನಮ್ಮ ದೋಸ್ತ ಏನು ಹೇಳಿದಲ್ಲ, ದೊಡ್ಡವ್ರಿಗೆ ಏನು ಟ್ಯೂಷನ್ ತಿನ್ನಂಗಿಲ್ಲ ಅಂತ, ಮತ್ತು ನನಗೆ ಹೆಂಗೆ ತಗೋತಾಳ ಈ ಟ್ಯೂಷನ್? ಹಾ, ನಮ್ಮ ಗಿಡ್ಡನ ಜಲ್ದಿ ಕರ್ಕೊಂಡ್ ಹೋಗಂಗ, ಮೊದ್ಲ ಟೈಮ್ ಆಗೈತೆ, ಮತ್ತೆ ಆಗಿಲ್ಲ ಬಿಟ್ಟಿತ್ತು. ಗಿಡ್ಡ
ಹಾ
ಏನ್ ಮಾಡೈತಪ್ಪ?
ಏ ನಂಗೆ ಇವತ್ತು ಆಯುಷತ್ ಬರತ್ತಿಲ್ಲ ನೀ.
ಏ ಸಾಲಿಗೆ ಅಡ್ಮಿಷನ್ ಮಾಡಿ ಬರ್ತೀನಿ ಬಾ ಅಲ್ಲಿಂದ.
ಏ ನಾ ಸಾಲಿಗೆ ಬರಂಗಿಲ್ಲಪ್ಪ.
ಏ ಬಾ ಚೆನ್ನಾಗ್ ಬಾ ಅಲ್ಲಿ, ನಾನು ನಿನ್ ಜೋಡಿ ಕುಂದ್ರಸ್ತೇನೆ ಬಾ, ಕರ್ನ ಬಾ.
ಯಪ್ಪ ಇಲ್ಲ ಇಲ್ಲ ಇಲ್ಲ.
ಏ ಹಂಗಲ್ಲಿ ಹೊಸ ಟೀಚರ್ ಬಂದ ಅಲ್ಲಿ.
ಹೌದಾ?
ಹಾ
ನಂಗೆ ಅವಾಗ ಹೇಳ್ಬೇಕತ್ತ ಮತ್ತ.
ಮತ್ ಹೋಗುಂಬಾ, ಅದಕ್ಕೆ ಅಡ್ಮಿಷನ್ ಮಾಡೋಣ. ಲೇ ಗಿಡ್ಡ, ಆ ಕರಿನಾಯಿ ನೋಡಿ ಟೀಚರ್ ಹೊಡಕಲ್ಲಿ
ಹಾ ಏ ಇರ್ದಪ್ಪ ಮಾರೇನ.
ಬ್ಯಾಡ್ಲಿ, ಅಯ್ಯೋ ಮಾಡಿ ಕೇಳ.
ಯಪ್ಪ
ಅಲ್ಲಿ ನಾಯಿ ಸಾಲಿ ಕಲ್ತೈತಿ ನಾಯಿ ಅದ
ಏ ಇಲ್ಲ ಮತ್ತ ಒಳಗೆ ಬರೋದೈತೆ
ಅಲ್ಲಿ ಕುಂತ ಬರೋಲ್ಲ ಟೀಚರ್ ಚಂದ ಅಂತ
ಯಪ್ಪ.
ಕೇಳು ಕೇಳಲಿ ಗಿಡ್ಡ.
ಏಯ್, ಏನ್ ಮಾತಾಡತ್ತೀರಿ ನೀವು? ಗಿಜಿ ಬಿಜಿ ಹೋಮ್ವರ್ಕ್ ಮಾಡಿರೋ ಇಲ್ಲ? ಹೋಮ್ವರ್ಕ್ ಮಾಡಿಲ್ಲಲ್ಲ?
Coming teacher.
ಯಾರ್ ನೀವು ಇಲ್ಯಾಕ್ ಬಂದಿರಿ? ಹಾ, ಈ ನಾಯಿ ಎಲ್ಲ ಏನಿದ?
ಇಲ್ಲ ಇಲ್ರಿ, ಇವ್ನ ಅಡ್ಮಿಷನ್ ಮಾಡಕ್ ಬಂದಿದ್ರಿ.
ಇವ್ನ ಅಡ್ಮಿಷನ್ ಮಾಡ್ಕೋತೀನಿ, ಆದ್ರೆ ಈ ನಾಯಿ ಎದಕ್ ತಗೊಂಡ್ ಬಂದಿರಿ ನೀವ?
ಹಾಂ ಇಲ್ರಿ, ಅವನ ಪ್ರಾಣಿ ಇದು ಅದಕ್ಕೆ ಕರ್ಕೊಂಬಂದಾನ್ರಿ.
ಏ ಅಪ್ಪಿ, ಈ ನಾಯಿ ಬಿಟ್ಟು ಬಾ, ಇಲ್ಲಿ ನಾಯಿಗಳಿಗೆ ಅಲಾವಿಲ್ಲ.
ಇಲ್ಲ ಇಲ್ರಿ, ಇದು ಕಲಿತೈತಿ ಎ ಬಿ ಸಿ ಡಿ ರೀ, ಇದಕ್ಕೂ ಕಲಿಸ್ರಿ.
ನಾ ನಾಯಿಗಳಿಗೆ ಕಲ್ಸಂಗಿಲ್ಲ ಓ ಮಾರಾಯ.
ಇಲ್ರಿ ಹಂಗೆ ಮಾಡಬೇಡ್ರಿ, ನೀವು ಹೋಗ್ಕಂಡ್ರಿ ಎಲ್ಲ ಬಿಟ್ಟು ಹೋಗ್ತೀವಿ.
ಏ ನೀವೇನ್ ಹುಚ್ಚದಿರೇನ?
ಹುಚ್ಚಲ್ರಿ.
ತಿರ್ಗೈತಿದ
ಇಲ್ರಿ, ಶಾನ್ಯಾನ ಅದೀವ್ರಿ.
ನೋಡ್ರಿಪ್ಪ, ಆ ನಾಯಿನ ಬಿಟ್ಟು ಬರ್ರಿ, ಇವನೊಬ್ನ ಅಡ್ಮಿಷನ್ ಮಾಡ್ಕೋತೀವಿ ನಾವು.
ಹಂಗಲ್ರಿ.
ಏ ನಿಮ್ಗ್ ಗೊತ್ತಾಗ್ತಿತ್ತಿಲ್ಲ ಒಂದ್ಸಲ ಹೇಳ್ರ, ಈ ನಾಯಿ ಬಿಟ್ಟು ಬರ್ರಿ, ಹೋಗ್ರಿ. ನನಗ್ ಮೊದ್ಲ ಆಗ್ ಬರಂಗಿಲ್ಲ ನಾಯಿ ಅಂದ್ರ.
ಇಲ್ಲ ಇಲ್ರಿ, ಇವ್ ಸಾಲಿಗೆ ಒಬ್ಬ ಕಲಿಯಂಗಿಲ್ರಿ, ಹೋಗ್ತಾನ ನಾಯಿ ಬಿಟ್ರ.
ನೋಡ್ರಿ, ನಾವ ಮೊದ್ಲ ಹೇಳಾತೀವಿ ನಿಮಗ, ಅಲ್ಲಿ ಬೋರ್ಡ್ ಹಾಕೈತಿ, ಗೊತ್ತಾಗಿತ್ತೇ ಇಲ್ಲ ನಿಮಗ?
ಹಾಂ ರೀ.
ನಾಯಿಗಳಿಗೆಲ್ಲ ಸಾಲಿ ಕಲ್ಸಂಗಿಲ್ಲ. ನೋಡಿದ್ ನಾಯಿ ಯಪ್ಪ, ಹೋಗ್ರಿ ಪ, ಬಿಟ್ಟು ಬರೋರಿ ಮೊದ್ಲ.
ಇಲ್ಲ ಇಲ್ರಿ, ಹಂಗೆ ಮಾಡ್ಬೇಡ್ರಿ.
ನೋಡ್ರಿ, ಇದನ್ ನಾಯಿ ಬಿಟ್ಟು ಬರ್ರಿ ಅಪ್ಪಿ.
ಇಲ್ಲ ಬ್ಯಾಡ್ರಿ, ನೀವು ಸಾಲಿನ ಕಲಿಯಂಗ್ರಿ.
ನೋಡ್ರಿ, ನಾವ್ ಸಾಲಿ ಕಲಿ ಹುಡುಗರಿಗೆ ಅಟ್ಟ ಕಲಿಸ್ತೀವಿ. ಹೋಗ್ರಿ, ನಾಯಿ ಬಿಡ್ರಿ, ಅವ್ ತಂದ್ ಹುಡುಗನ ಅಡ್ಮಿಷನ್ ಮಾಡ್ರಿ.
ಅದು ಹೋಲ್ ಬಿಡ್ರಿ, ಇದಕ್ಕಾರ ಕಲಸ್ರಲ್ಲ.
ಯಪ್ಪಾ ಮಾರಾಯ, ನಿನ್ ಮುಂದ್ ತಲಿ ಬಡ್ಕೊಂಡು ಒಂದ ಉಳ್ದೈತಿ. ಓ ನಾಯಿಗಳಿಗೆ ಕಲ್ಸು ಟೀಚರ್ ಅಲ್ಲ, ನಾನು ಹುಡುಗರಿಗೆ ಕಲಿಸ್ತೇನೆ, ಇಂತ ಸಣ್ಣ ಹುಡುಗರಿಗೆ.
ಹೌದಾ, ನಮ್ಗೆ ಗೊತ್ತಿರಕಲ್ರಿ, ಅದಕ್ಕೆ ಇವ್ ಹೇಳೇನ್ರಿ ಕೇಳಲಿಲ್ಲ ಇವ. ನಾಯಿ ಹಿಡ್ಕೊಂಬಂದಾನ್ರಿ.
ಈಗ ನೋಡ್ರಿ, ಅದ ನಾಯಿ ಬಿಟ್ಟು ಬರ್ರಿ ನೀವು, ಆ ಹುಡುಗನ ಅಡ್ಮಿಷನ್ ಮಾಡ್ರಿ ತಂದ್.
ಹಾಂ ರೀ.
ಹೋಗ್ರಿ, ಮೊದ್ಲ ನಾಯಿ ಬಿಟ್ಟು ಬರ್ರಿ, ಹೋಗ್ರಿ
ಏ ಇವ್ಗೆ ಹೇಳಿನ್ಯಾ, ಅದಕ್ಕೆ ಬ್ಯಾಡ್ರಿ ನಾಯಿ ಅಂತ ಹೇಳಿದ.
ಹೋಗ್ರಿ ಇಲ್ಲಿಂದ ಕರ್ಕೊಂಡ್ ಹೋಗ್ರಿ ಅಪ್ಪ.
ಕೇಳ್ತೀನ?
ಹುಡುಗರಿಗೆ ಎಲ್ರಿ ಕಡ್ದೋತ್ ಹೋಗ್ರಿ, ನನ್ ಗಿಂಜ್ ಏರ್ತೈತಿ. ಮತ್ ಹದ್ನಾರು ಇಂಜೆಕ್ಷನ್ ಮಾಡ್ಕೋಬೇಕು, ಒಯ್ರಿ, ತಗೊಂಡ್ ಹೋಗ್ರಿ.
ಯಾ ಏನ್ ಹೇಳ ಟೀಚರ್ಗೆ ಈಗ ಪಾಟ್ನ.
ಟೀಚರ್ ಹೆಚ್ಚರ ಬೇಬಿ ಬೇಬಿ ಹೆಚ್ಚು ಮಾಡ್ಕೊಂಡಿರಿಪ್ಪ.
ಈಗ ನಿಮ್ಮನ್ ನೋಡ್ರ ನನಗ್ ಬಿ ಪಿ ಇನ್ನೂ ಹೆಚ್ಚಾಗತೈತಿ, ಸುಮ್ ಹೋಗ್ಬಿಡ್ರಿ ಇಲ್ಲಿಂದ. ಈ ನಾಯಿ ಬಿಟ್ಟು ಬರ್ರಿ ಮೊದಲ,
ಏ ಟೀಚರ್
ಇಲ್ರಿ, ಇದು ಅವ್ನ ದೋಸ್ತ ಐತ್ರಿ, ಬಿಟ್ಟು ಬರಲಾಕ ಸಿಕ್ ಸಾಲಿನ ಕಲಿಯಂಗಿಲ್ರಿ ಅವ.
ಟೀಚರ್ ನಂದು ನಾಯಿ ನನ್ ಪ್ರಾಣ ಐತಿದ್ರಿ.
ನಿನ್ ಪ್ರಾಣ ಬಿಟ್ಟು ಬರೋಗು ಮಾರಾಯ.
ಈಗಪ್ಪ ಆಯ್ತು, ನಾನು ಬಿಟ್ಟು ಬರ್ತಾನೆ, ಇಲ್ಲೇ ಕುಂದ್ರ ಅಡ್ಮಿಷನ್ ಮಾಡುವನ.
ನೀ ಬಾ, ಅಡ್ಮಿಷನ್ ಮಾಡ್ಕೋತೀನಿ ಬಾ.
ಮತ್ ಏನಾರ ಕಾಳು ಹಾಕಿಪ್ಪ ನೀ ಟೀಚರ್ಗೆ.